ಸದಾಯು ಪುರುಷ
ఆయిల్ అన్న, ఆయిల్ అన్న, ఆయిల్ అన్న, ఆయిల్, ఆయిల్ ఉంది, ఉంది.
ಓಕೆ.
ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ವೈಕುಂಠ ಧ್ರುವಾಷ್ಟಮಿ ಅಂತ ಇವತ್ತು ಆಂಜನೇಯ ದೇವಸ್ಥಾನಕ್ಕೆ ಇಲ್ಲೇ ಎಲ್ಲ ಬಂದಿದ್ದೀನಿ. ಮೊದಲನೇದಾಗಿ ಅರೇಂಜ್ಮೆಂಟು, ಡೆಕೋರೇಷನ್ನು, ಹೂವಿನ ಅಲಂಕಾರ ಜಾಸ್ತಿ ಅದ್ಭುತವಾಗಿದೆ. ಇದೆಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಪ್ರಕಾರ ದೇವರುಗಳಿಗೆ ಎಲ್ಲದಕ್ಕೂ ಬಂದು ಅಲಂಕಾರ, ಹೂವಿನ ಅಲಂಕಾರ ಮತ್ತು ಊಟದ್ದು ವ್ಯವಸ್ಥೆ ಎಲ್ಲ ಅದ್ಭುತವಾಗಿ ಎಲ್ಲ ಚೆನ್ನಾಗೆಲ್ಲ ನಡೆದಿದೆ ಊಟದ್ದು. ಮತ್ತು ಈ ಅಲಂಕಾರ ಹೇಳಬೇಕು ಅಂತಂದರೆ ನಮಗೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಆಂಜನೇಯ ದೇವಸ್ಥಾನದಲ್ಲಾಗಲಿ, ವೆಂಕಟಾಚಲಪತಿ ಅಲ್ಲಿ ಒಳಗಡೆ ಆಗಲಿ, ಇಲ್ಲಿ ಮಹಾವಿಷ್ಣು ಈ ಕಡೆ ಆಗಲಿ, ಎಲ್ಲ ಇದರಲ್ಲೂ ಹೇಳಬೇಕು ಅಂತಂದರೆ ಅದ್ಭುತವಾಗಿದೆ. ಇದಕ್ಕೆ ನಮ್ಮ ಸುಹಾಸ್ ಅವರು ಈ ದೇವಸ್ಥಾನಕ್ಕೆ ಅಧ್ಯಕ್ಷರಾಗಿ ಇದ್ದಾರೆ. ಲಾಸ್ಟ್ ಇಯರ್ಗನ್ನ ಈ ವರ್ಷ ಜಾಸ್ತಿ ಅದ್ಭುತವಾಗಿದೆ. ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂತಂದರೆ ಒಂದು ಪೂಜೆ ಮಾಡಬೇಕು, ಇಷ್ಟು ಜನನ್ನ ಒಂದು 35ರಿಂದ 40 ಸಾವಿರ ಜನನ್ನ ಒಂದು ಮೇಂಟೆನೆನ್ಸ್ ಮಾಡಬೇಕು ಅಂತಂದರೆ ಒಂದು ಪೊಲೀಸ್ ಸಿಬ್ಬಂದಿಗಳಾಗಲಿ, ಇದು ಮೇಂಟೆನೆನ್ಸ್ ಮಾಡೋದಾಗಲಿ ಜಾಸ್ತಿ ಕಷ್ಟ ಇದೆ. ನಾವು ನೋಡೋರ್ಗೆ ಏನಂದರೆ ನಾರ್ಮಲಾಗಿ ಬಂದರು ನಾರ್ಮಲಾಗಿ ಹೋದರು ಅಂತ ಅನ್ಕೊತೀವಿ. ಅಂದರೆ ಅದು ಒಳಗಡೆ ಇದ್ದು ಕಷ್ಟಪಟ್ಟು ಇದೆಲ್ಲ ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡಿದ್ದಕ್ಕೆ ಅವರು ಅಂದರೆ ನಮ್ಮ ಪರವಾಗಿ ಅವ್ರ ಟೀಮ್ಗೆ ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಕೊತ್ತೂರು ಮಂಜಣ್ಣ ಅವರಿಗೆ, ಯಾಕಂತಂದರೆ ಲಾಸ್ಟ್ ಇಯರ್ ಎಲ್ಲ ವರ್ಷಗಳು ಅವರು ಬಂದು ಹೋಗ್ತಾಯಿದ್ರು. ಇವತ್ತು ಮಂಜಣ್ಣ ಬಂದ್ಬಿಟ್ಟು ಅವರು ಫ್ಯಾಮ್ಲಿನಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ಬರೋಕ್ಕಾಗಿಲ್ಲ. ನನ್ನ ಕಡೆಯಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಶಕ್ತಿ ಕೊಡಲಿ ನಮ್ಮ ಮಂಜಣ್ಣ ಅವರಿಗೆ, ಒಳ್ಳೆ ಸುಖ ಸಂತೋಷ ಕೊಡಲಿ, ಇನ್ನು ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬೆಳೀಬೇಕು ಅಂತ ಹೇಳಿ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ಕೊಂಡು ಮತ್ತೆ ಬಂದ್ಬಿಟ್ಟು ನಾನು ಹೇಳ್ಕೊತಾ ಇದ್ದೀನಿ ಮಂಜಣ್ಣ ಅವರಿಗೆ. ಮತ್ತೆ ಬಂದ್ಬಿಟ್ಟು ಇದೇ ಆಂಜನೇಯ ದೇವಸ್ಥಾನಕ್ಕೆ ನಾವೊಂದು ನಾನು ಅನ್ನೋರ್ಗೆ ಹೇಳಿದ್ದೀನಿ, ಇಲ್ಲಿ ಮುಂದ್ಗಡೆ ಸೀಟ್ ಹಾಕ್ಕೊಡ್ತೀನಿ ಅಂತ. ನೀವೇನ ಮರ್ತೋಗ್ಬಿಟ್ಟಿದ್ದೀರನೋ, ನಾನು ಮರ್ತಿಲ್ಲ. ನಮ್ದು ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಅದು 2026ರಲ್ಲಿ ಇನ್ನೇನು ಬಂದ್ಬಿಟ್ಟು ನಾಳೆಗೆ ಬೀಳುತ್ತೆ, ಒಂದು ತಿಂಗಳು 2 ತಿಂಗಳಲ್ಲೇ ಇಲ್ಲಿ. ಯಾಕಂದರೆ ಮಾಧ್ಯಮವರ ಮುಖಾಂತರ ಹೇಳ್ತಾ ಇದ್ದೀನಿ, 100% ಆಗಿ ಹಾಕ್ಕೊಡ್ತೀನಿ. ಇದು ನಮ್ಮ ಆಂಜನೇಯ ಏನು ಬೇಕೋ, ನಮ್ಮ ಸುಹಾಸ್ ಸಾರ್ ಅವರು ಏನು ಹೇಳ್ತಾರೋ ಅದ್ರ ಪರವಾಗಿ ಮಾಡಿಕೊಡ್ತೀನಿ. ಮತ್ತೆ ಬಂದ್ಬಿಟ್ಟು ಮುಖ್ಯವಾಗಿ ನಮ್ಮ ಮುಳಬಾಗಲ್ ತಾಲೂಕು ಜನತೆಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಅಭಿವೃದ್ಧಿ ಆಗಲಿ, ಮುಂದಕ್ಕೆ ಬೆಳೀಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಮತ್ತೆ ಬಂದ್ಬಿಟ್ಟು ನಮ್ಮ ಮಂಜಣ್ಣ ಅವರು ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬೆಳಿಬೇಕು. ಮತ್ತೆ ಬಂದ್ಬಿಟ್ಟು ನಮ್ಮ ಈ ಕಾಂಗ್ರೆಸ್ ಲೀಡರ್ಸ್ ಎಲ್ಲರೂ ಚೆನ್ನಾಗಿರಬೇಕು. ಮತ್ತು ಯುವಕರಿಗೆ ಒಳ್ಳೆ ಅಭಿವೃದ್ಧಿಯಾಗಿ, ಒಳ್ಳೆ ಬಂದ್ಬಿಟ್ಟು ಜಾಬು, ನೌಕರಿ ಸಿಕ್ಕಿ ಮುಂದಕ್ಕೆ ಬರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತುಗಳು, ನಾಲ್ಕು ಮಾತುಗಳು ಅವಕಾಶ ಕೊಟ್ಟಿರುವಂಥ ನಿಮ್ಮ ಮಾಧ್ಯಮವರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ಕೊಂಡು, ಮತ್ತೆ ಬಂದ್ಬಿಟ್ಟು ನನ್ನನ್ನು ಇನ್ವಿಟೇಷನ್ ಮಾಡಿದ್ದಕ್ಕೆ ಸುಹಾಸ್ ಸಾರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸರ್, ಏನಿಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜಣ್ಣ ಅವರು ಚೆನ್ನಾಗಿ ಒಳ್ಳೆ ಅಭಿವೃದ್ಧಿ ಆಗಲಿ, ಈ ಮುಳಬಾಗಲ್ ತಾಲೂಕು ಒಳ್ಳೆ ಡೆವಲಪ್ಮೆಂಟ್ ಆಗಲಿ, ಮತ್ತೆ ಬಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ಮಿನಿಸ್ಟರ್ ಆಗಬೇಕು ಅಂತ ನಮಗೆ ಆಸೆ ಇದೆ. ಆಯಿತಾ ಸರ್? ನಮಗೆ ನೋಡಿ, ಇವಾಗ ಮಂಜಣ್ಣ ಬಂದು ನಮಗೆ ಗುರುಗಳು ರಾಜಕೀಯದಲ್ಲಿ. ಯಾಕಂದರೆ ಇಲ್ಲಿ ದೇವಸ್ಥಾನ ಅಂತ ನಾನು ಹೇಳಿಲ್ಲ, ರಾಜಕೀಯದಲ್ಲಾಗಲಿ ನಮಗೆ ಒಂದು ಪ್ಲ್ಯಾನಿಂಗ್ ಆಗಲಿ ಮಂಜಣ್ಣನೇ ನಮಗೆ ಗುರುಗಳು. ಅವ್ರು ಹೇಳ್ದಂಗೆ ನಾವು ಹೋಗ್ತಾ ಇದ್ದೀವಿ ಮುಂದಕ್ಕೆ. ಅವ್ರು ಏನು ಮಾಡಿದ್ರೇನೋ ನಮಗೆ ಸಂತೋಷ. ನಮಗೆ ಹೇಳಿದ್ದಾರೆ, ಇನ್ನು ಮುಂದಕ್ಕೂ ಹಂಗೆ ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರು ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಈ ವರ್ಷ ಇಡ್ಲಿ ಸೇವೆ ಮಾಡಿದ್ದೀರಾ, ಮುಂದಿನ ವರ್ಷ ಏನು ಮಾಡ್ತೀರಾ?
ಸರ್, ಏನಿಲ್ಲ ಸರ್, ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀನಿ. ಏನು ಯಾಕಂತಂದರೆ ನಮ್ಮ ಸುಹಾಸ್ ಸರ್ ಅವರು ಬಂದ್ಬಿಟ್ಟು ಯಾವ ರೀತಿಯಲ್ಲಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ ನಿಮ್ಮ ಮಾಧ್ಯಮವರಿಗೆಲ್ಲ ಗೊತ್ತಿರೋದೆ, ಆಯಿತಾ? ನಾನು ಅದು ಹೇಳ್ದೆ ಊಟದಂತ, లేదో వచ్చేసి బాస్ ఇట్లంతా ఉంది, ఇంకొకరు ఇంకొకరు ఇచ్చిండారు ಅಂತ ಶೇರಿಂಗ್ ಅವన్ని మంచిది ಅಂತ ಹೇಳಿದ್ರು. ಸರಿ ಅಂತ ಹೇಳ್ಕೊಂಡು ಮಾಡಿದ್ದೀವಿ. ನಮ್ಮ ಇಡ್ಲಿನೂ ಕೊಟ್ಟಿದ್ದಕ್ಕೆ ಎಲ್ಲ ನಿಜವಾಗ್ಲೂ ಎಲ್ಲ ತಿಂದಿದ್ದಾರೆ, ಚೆನ್ನಾಗಿದೆ ಅಂತ ಹೇಳಿದ್ರು. ನಮಗೊಂಥರ ಸಂತೋಷ ಆಯಿತು, ಹ್ಯಾಪಿನೆಸ್ ಆಯಿತು. ಹೊಸಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳುತ್ತಾ, ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆ ಚೆನ್ನಾಗಿರಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಮಾತುಗಳು ಮುಗಿಸ್ತೀನಿ.